ಯಾರು ಬಲ್ಲರಯ್ಯ ಸ್ವಾಮಿ ನಿನ್ನ ಲೀಲೆಯ, ಜಗವೆಲ್ಲ ಹೊಗಳುವುದಯ್ಯ ನಿನ್ನ ಮಹಿಮೆಯ. ನೆನೆದ ಭಕ್ತ ಕೋಟಿಗೆಲ್ಲ ಭಕ್ತ ಬಾಂಧವ, ಜಗಕ್ಕೆಲ್ಲ ತೋರಯ್ಯ ನಿನ್ನ ಲೀಲೆಯ.
ಈ ಜಗಕ್ಕೆಲ್ಲ ತೋರಯ್ಯ ನಿನ್ನ ಲೀಲೆಯ.
ಶನಿ ದೇವರಲ್ಲವೆಂದ ಆ ವಿಕ್ರಮಾತ್ಯನು ಕೈಕಾಲು ಕಡಿಸಿ ಅಲೆಸಿ ಅವನ ಕಾಡಿದೆ.
ಶನಿ ದೇವರಲ್ಲವೆಂದ.
ಪರಮಾತ್ಮನ ದರ್ಶನ ಮಾಡಬೇಕಾದರೆ ನಿನ್ನ ಕಣ್ಣುಗಳಿಗೆ ಕಟ್ಟಿದ ಆಸೆ, ಅಹಂಕಾರ, ಕ್ರೋಧ ಹಾಗೂ ಪೂರ್ವಾಗ್ರಹದ ಪಟ್ಟಿಯನ್ನು ತೊಲಗಿಸಬೇಕಾಗುತ್ತದೆ. ಅಂಧಕಾರ ತುಂಬಿದ ಕಕ್ಷೆಯಲ್ಲಿ ಕುಳಿತ ಮನುಷ್ಯ ಸೂರ್ಯದರ್ಶನ ಮಾಡುವುದಿದೆ ಎಂದರೆ ಅವನಿಗೆ ಏನು ಹೇಳುವೆ? ಇದನ್ನೇ ಹೇಳುವೆ ಅಲ್ಲವೇ?
ಎಲ್ಲ ನಿನ್ನ ಕೃಪೆ, ಅದು ಸದಾ ನನ್ನ ಮೇಲಿರಲಿ.
ಈ ನಿನ್ನ ಸಿರಿಪಾದ ಸವಿ ಪೂಜೆಯು ಏಳೇಳು ಜನ್ಮಕ್ಕೂ ಸುಖ ಶಾಂತಿಯು. ನಿನ್ನ ಕೃಪೆಯು ಒಂದೇ ಸಾಕಯ್ಯ ಎನಗೆ ಎಂದೇ, ನಿನ್ನ ಕೃಪೆಯು ಒಂದೇ ಸಾಕಯ್ಯ ಎನಗೆ ಎಂದೇ. ಮಿಕ್ಕಿದೆಲ್ಲವೂ ಎನಗೆ ಏತಕ್ಕೆ ನೀನೆ ಹೇಳು ತಂದೆ, ನಿನ್ನ ಮನಸಾರೆ ನಾ ಪೂಜುವೆ.